ಹಾ, ಬಹಳ ಖುಷಿಯಾಗಿದೆ. ಹೇಳ್ತೇನೆ, ಹೌದು, ರಾಜ್ಯದ ನಾಯಕರು ನನಗೆ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಕೊಟ್ಟು ಈ ಸರಿ ಗೆದ್ದು ಎಂ ಎಲ್ ಎ ಆಗಿದ್ದೇನೆ. ಅದ ನಂತರ ನಿಗಮ ಕೊಟ್ಟಿದ್ದಾರೆ. ನನ್ನ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ನಮ್ಮ ಮಂತ್ರಿಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ಲೋಕಸಭೆ ಮತ್ತೆ ಸ್ಪರ್ಧೆ
ಲೋಕಸಭೆಗೆ ನನಗೆ ನಿಲ್ಲಬಾರ್ದಂತ ಆದೇಶ ಹೇಳಿದ್ದಾರೆ. ನೀನು ಎಂ ಎಲ್ ಎ ಆಗಿ ನಿಲ್ಲಂಗಿಲ್ಲ ಅಂತ ಹೇಳಿದ್ದಾರೆ. ನಮ್ಮ ಎಂ ಪಿ ಅವರು ಇವತ್ತು ನಮ್ಮ ಇಲ್ಲಿ ನಮ್ಮ ಕ್ಷೇತ್ರದ ಏನು ಉಸ್ತುವಾರಿ ಸಚಿವರಿದ್ದಾರೆ, ಅವ್ರು ಏನು ಟಿಕೆಟ್ ಯಾರಿಗೆ ಹೇಳ್ತಾರೋ ಅವ್ರ ಪರವಾಗಿ ನಿಂತ್ಕೊಂಡು ಜೈ ಅನ್ನೋದು ಅಷ್ಟೇ ನಮ್ಮ ಉದ್ದೇಶ.
ಟ್ವೆಂಟಿ ಟ್ವೆಂಟಿ
ಸರ್, ಹೆಂಗ್ ಬದಲಾಗ್ಬಿಟ್ರಲ್ಲ ಸರ್, ಫುಲ್ ಯೂಟರ್ನ್ ನೋಡ್ಬಿಟ್ರಲ್ಲ ಸರ್ ನೀವು.
ಇಲ್ಲ, ಯೂಟರ್ನ್ ಗಿಟರ್ನ್ ಏನಿಲ್ಲ, ಪಕ್ಷದ ಆದೇಶ ಅಷ್ಟೇ,
ಒಂದೇ
Sir, M A M
ಪಕ್ಷದ ಸಂದೇಶ ಅಷ್ಟೇ.
ಅಲ್ಲ sir, ಟ್ವೆಂಟಿ ಟ್ವೆಂಟಿ ಪಾ
L A ಆಗಿ ನಿಮ್ಗೆ ಒಬ್ಬರಿಗೆ ಆ ಥರ ಹೇಳಿರಲ್ಲ? ಇಬ್ರು ಸರಿ ಆಯ್ತಾ?
ಜಿಲ್ಲಾ ಉಸ್ತುವಾರಿ ಸಚಿವರು ಏನ್ ಹೇಳ್ತಾರೋ, ಅವ್ರು ಯಾವ ಅಭ್ಯರ್ಥಿ ಕೊಡ್ತಾರೋ ಅವ್ರ ಪರವಾಗಿ ನಿಂತ್ಕೊಳ್ಳೋದು, ಕೆಲಸ ಮಾಡೋದು ನಮ್ಮ ಉದ್ದೇಶ ಅಷ್ಟೇ. ಹೈಕಮಾಂಡ್ ಆದೇಶ.
ಸರ್, ನೀವು ನಿಗಮ ಮಂಡಳಿಗೋಸ್ಕರ ಕಾಯ್ತಾ ಇದ್ರಿ ಅನ್ಸುತ್ತೆ, ಅದಕ್ಕೋಸ್ಕರ ಈಗ ಬದಲಾದ್ರಿ.
ನಾನು ನಿಗಮ ಮಂಡಳಿ ಕೇಳೇ ಇಲ್ಲಲ್ಲ. ನನ್ನ ನಾನು ನಿಗಮ ಮಂಡಳಿ ಕೊಡಿ ಅಂತ ಎಲ್ಲರೂ ಕೇಳಿದ್ನಾ? ಕೇಳಿಲ್ಲ. ಕೊಟ್ಟಿದ್ದಾರೆ, ಪ್ರೀತಿಯಿಂದ ತಗೊಂಡಿದ್ದೇನೆ.
ಮಂತ್ರಿ ಸ್ಥಾನ ಕೇಳಿದ್ರಿ.
ಅದು ಆಮೇಲೆ ನೋಡೋಣ, ಅದು ಬಿಡಕ್ಕಾಗತ್ತಾ? ಅವು ಇರ್ತಾವ, ಅವೆಲ್ಲ ಕೇಳೇ ಕೇಳ್ತೀವಿ, ಅವೆಲ್ಲ ಹಕ್ಕು ಇರ್ತಾವ. ಏನು ಗೊತ್ತಿಲ್ಲ, ಕೊಟ್ಟಿದ್ದಾರೆ. ಇನ್ನು ಬಂಗಾರಪ್ಪನವರು ಆ ಕಾಲದಲ್ಲೆಲ್ಲ ಕೈಗಾರಿಕೆ, ಅರಣ್ಯ ಕೈಗಾರಿಕೆಗಳನ್ನು ಉತ್ತೇಜನ ಕೊಡಬೇಕು ಅಂತ ಹೇಳಿ ಬಹಳ ಇದು ಮಾಡಿದ್ರು. ನಮ್ಮ ಗುರುಗಳ ಆದೇಶ ಇತ್ತಾಗ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಸಿಕ್ಕಿದೆ. ಕಂಡು ಅಂತವರ ಆಶೀರ್ವಾದ ಇದೆ ನಾನು ತಿಳ್ಕೊಂಡಿದ್ದೀನಿ. ಅವ್ರು ಏನು ಹೇಳ್ತಿದ್ರು ಅದನ್ನೇ ಪಾಲನೆ ಮಾಡುವ ಮೂಲಕ ಯಾವ ಯಾವ ನಿಷ್ಕ್ರಿಯ ಆಗಿದೆ ಅಂಥವಕ್ಕೆಲ್ಲ ಒತ್ತು ಕೊಡುವಂಥ ಕೆಲಸ ಮಾಡ್ತಾ ಇದ್ದೀನಿ.
ಶಿವಮೊಗ್ಗದಲ್ಲಿ ಯಥೇಚ್ಛ ಅರಣ್ಯ.
ಎಲ್ಲ ಕಡೆ ಮಾಡ್ಬೇಕಂತ ಇದ್ದೀನಿ.
ಸರ್, ಇಪ್ಪತ್ತು ತಿಂಗಳು ಸಚಿವರನ್ನ ಕೊಡಬೇಕು ಅಂತ ನೀವೇ ಹೇಳಿದ್ರಿ, ಇಪ್ಪತ್ತು ಇಪ್ಪತ್ತು ತಿಂಗಳು ಆದ ಹೇಳಿಕೆಗೆ ಬದ್ಧರಾಗಿದ್ರೆ ಈಗ ನೀವು ಅಂತ.
ಅವಾಗ ಹೇಳಿದ್ನಲ್ಲ ನಾನು, ಅವಾಗಲೂ ಹೇಳಿದ್ದೆ, ಎಲ್ಲರಿಗೂ ಸಮಾನತೆ ಕೊಡೋದಾದ್ರೆ ಒಳ್ಳೆ ಅವಕಾಶ ಇದೆ, ಕೊಡಿ ಅಂತ ಹೇಳಿದ್ದೇನೆ. ಇನ್ನೊಂದ್ಸರಿ ಮತ್ತೆ ಹೇಳ್ಬಿಟ್ಟು ನೀನು ಮತ್ತೆ ಕಾಂಟ್ರವರ್ಸಿ ಮಾಡ್ಬೇಕಂತ ಕಾಯ್ತಾ ಇದ್ದೇನೆ ನನಗೆ. ಹೋಗ್ಲಿ.